ಕೇಂದ್ರ ಸರ್ಕಾರಕ್ಕೆ ಬಡವರ ರಕ್ತ ಹಿಂಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಅಚ್ಚೇ ದಿನ ಅಂತೇಳಿ ಏನು ನಾವು ಏನು ತಿಳ್ಕೊಂಡಿದ್ವಿ, ಅದು ಅಚ್ಚೇ ದಿನ ಏನು ಕಣ್ಣಿಗೆ ಕಾಣ್ತಾ ಇಲ್ಲ.
ಹಿಟ್ ಅಂಡ್ ರನ್ ಕೇಸ್ ವಾಪಸ್ ತಕ್ಕೋಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ.
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹಿಟ್ ಅಂಡ್ ರನ್ ಕಾನೂನಿಗೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆ. ಹುಬ್ಬಳ್ಳಿ ದಿನಾಂಕ ಹದಿನೆಂಟರಂದು ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಭಾರತೀಯ ದಂಡ ಸಂಹಿತೆ ಐಪಿಸಿಯನ್ನು ಪುರಸ್ಕರಿಸಿ ನೂತನ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಹಿಟ್ ಅಂಡ್ ರನ್ ಪ್ರಕರಣಗಳಿಗೆ ಹೆಚ್ಚಿನ ಶಿಕ್ಷೆ ಮತ್ತು ದಂಡ ವಿಧಿಸಿರುವುದನ್ನು ವಿರೋಧಿಸಿ ದಿನಾಂಕ ಹದಿನೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ದುರ್ಗದ ಬೈಲ್ದಿಂದ ಹೋರಾಟ ಬೃಹತ್ ಪ್ರತಿಭಟನೆ ಮೆರವಣಿಗೆಯು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಕೊಪ್ಪಿಕರ್ ರಸ್ತೆ ಮಾರ್ಗವಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮಾನ್ಯ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹುಬ್ಬಳ್ಳಿ ಧಾರವಾಡ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಮತ್ತು ಲಾರಿ ಓನರ್ಸ್ ಅಸೋಸಿಯೇಷನ್ ಹುಬ್ಬಳ್ಳಿ, ಉತ್ತರ ಕರ್ನಾಟಕ ಲಾರಿ ಮಾಲೀಕರ ಸಂಘ, ತುಂಗಭದ್ರಾ ಮರಳು ಲಾರಿ ಮಾಲೀಕರ ಸಂಘ, ಧಾರವಾಡ ಜಿಲ್ಲಾ ರೈಲ್ವೆ ಗುಡ್ಶೆಡ್ ಲೋಕಲ್ ಮಾಲೀಕರ ಸಂಘ, ಧಾರವಾಡ ಟ್ರಾನ್ಸ್ಪೋರ್ಟ್ ಮತ್ತು ಲಾರಿ ಓನರ್ಸ್ ಅಸೋಸಿಯೇಷನ್, ಆಟೋ ಚಾಲಕರ ಸಂಘ, ಟ್ಯಾಂಕರ್ಸ್ ಲಾರಿ ಮಾಲೀಕರ ಸಂಘ, ಹುಬ್ಬಳ್ಳಿ ಧಾರವಾಡ ಮ್ಯಾಕ್ಸಿ ಕ್ಯಾಬ್ ಚಾಲಕರ ಹಾಗೂ ಮಾಲೀಕರ ಸಂಘ ಸೇರಿದಂತೆ ಇನ್ನಿತರ ಸಂಘಟನೆಗಳ ಮುಖಂಡರುಗಳ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾರ್ಮಿಕ ಮುಖಂಡರುಗಳಾದ ಗೈಬು ಸಾಬ್ ಹೊನ್ನಾಯಾಳ, ವಾಸು ಕೋಣರೆಡ್ಡಿ, ರಮೇಶ್ ಬೆಳಮಾಕರ್, ಬಾಬಾಜಾನ ಮುಧೋಳ್, ರಾಜಶೇಖರ್ ಮೆಣಸಿನಕಾಯಿ, ಪುಂಡಲೀಕ್ ಬಡಿಗೇರ, ಬಿಎ ಮುಧೋಳ್, ಸೋಮೇಶ್ ತಳವಾರ್ ಸೇರಿದಂತೆ ಮಾತನಾಡಿ, ಈಗಾಗಲೇ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಈ ಕರಾಳ ಮತ್ತು ಮರಣ ಶಾಸನವನ್ನು ಹಿಂದೆ ಪಡೆಯಬೇಕೆಂದು ಹೇಳಿದ್ದರಲ್ಲದೆ ಕೇಂದ್ರ ಸರ್ಕಾರಕ್ಕೆ ಒಂದು ವಾರದ ಗಡುವು ನೀಡಿದರು. ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪತ್ರ ಚಳುವಳಿ, ಜೈಲೋ ಭರೋ ಬಂದ್ ಸೇರಿದಂತೆ ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಯೂಸುಫ್ ಖಾನ್ ಬೆಳ್ಳಾರಿ, ಪ್ರಶಾಂತ್ ಗಡ್ಡಿ, ಕಾಜಿ ರಫೀಕ್ ಚಳಕೇರಿ ಸೇರಿದಂತೆ ನೂರಾರು ವಿವಿಧ ಸಂಘಟನೆಯ ಕಾರ್ಮಿಕ ಮುಖಂಡರು, ಚಾಲಕರು ಹಾಗೂ ಮಾಲೀಕರು ಭಾಗವಹಿಸಿದ್ದರು. ಬನ್ನಿ ನೋಡೋಣ ವರದಿಗಾರ ಆಸಿಫ್ ಬಂಕಾಪುರ್.
ಮಾಧ್ಯಮವರ್ಗದವರಿಗೆ ನಮಸ್ಕಾರಗಳು. Hubli Dharwad Goods Transport and Lorry Owner ಅಸೋಸಿಯೇಷನ್ನಿಂದ ನಾವು ಇವತ್ತು ಈ ದುರ್ಗದ ಬೈಲಿನಿಂದ ತಹಸೀಲ್ದಾರ್ ಕಚೇರಿಗೆ ಪಾದಯಾತ್ರೆ ಮೂಲಕ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಇಂದು ಭಾರತೀಯ ನ್ಯಾಯ ಸಂಹಿತ ಒಂದು ನೂರ ಆರು ಒಂದು ಮತ್ತು ಎರಡು ಈ ಕಾನೂನಿನಲ್ಲಿ ಬರುವಂತಹ ಡ್ರಾದಂಥ ಡ್ರೈವರ್ಗಳಿಗೆ ಹಿಂಸೆಯನ್ನು ಸಹಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಈ ದಂಡವನ್ನು ಏಳು ಲಕ್ಷ ರೂಪಾಯಿವರೆಗೂ ದಂಡ ಇಟ್ಟಿದ್ದಾರೆ. ಆಮೇಲೆ ಹತ್ತು ವರ್ಷ ಜೈಲಂತ ಹೇಳಿದ್ದಾರೆ. ಈ ರೀತಿಯಾಗಿ ಇವರು ಹೇಳಿದರೆ ನಾವು ಕೊಡುವಂಥ ದುಡಿಮೆಗೆ ಡ್ರೈವರ್ಗೆ ಇಷ್ಟೊಂದು ಸಂಬಳನೂ ಇರುವುದಿಲ್ಲ, ಇದನ್ನು ಕಟ್ಟಲಿಕ್ಕೂ ಆಗೋದಿಲ್ಲ. ಏಳು ಲಕ್ಷ ರೂಪಾಯಿ ಎಲ್ಲಿಂದ ತರಬೇಕು ನಾವು ಕಟ್ಟಲಿಕ್ಕೆ? ಆಮೇಲೆ ಹತ್ತು ವರ್ಷ ಜೈಲ್ ಅಂತೇಳಿ ಇವರು ಮಾರ್ಪಾಡು ಮಾಡಿದರು. ಹತ್ತು ವರ್ಷ ಜೈಲಿಗೆ ಹೋದರೆ ಅವರ ಹೆಂಡ್ರ ಮಕ್ಕಳ ಗತಿಯೇನು, ಮಕ್ಕಳ ವಿದ್ಯಾಭ್ಯಾಸ ಏನಾಗಬೇಕು, ಅವರ ಸಂಸಾರ ಎಲ್ಲಿ ನಡಿಬೇಕು? ಅದಕ್ಕೋಸ್ಕರ ನಾವು ಇಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಡ್ರೈವರ್ ಅಂದರೆ ದೇಶದ ಬೆನ್ನೆಲುಬು ರೈತ ಇರಬಹುದು. ದೇಶದಲ್ಲಿ ಬೆಳೆದಂಥ ಬೆಳೆಗಳನ್ನು, ದವಸ ಧಾನ್ಯಗಳನ್ನು, ಪ್ರತಿಯೊಂದು ಕೈಗಾರಿಕಾ ಉದ್ಯಮದಲ್ಲಿ ಬಂದಂತಹ ಉತ್ಪನ್ನಗಳನ್ನು ಸಹ ಅಲ್ಲದೆ ಪ್ರತಿಯೊಂದು ಇದಕ್ಕೆ ಒಂದು ಮೋಟರ್ ಸೈಕಲ್ ಇರಲಿ, ಟೂ ವೀಲರ್ ಇರಲಿ, ಫೋರ್ ವೀಲರ್ ಇರಲಿ, ಸಿಕ್ಸ್ ವೀಲರ್ ಇರಲಿ, ಅವ್ನು ಯಾರು ಲೈಸೆನ್ಸ್ ಪಡೆದಾರಲ್ಲ ಅವರು ಡ್ರೈವರೇ. ನಾನು ಡಾಕ್ಟರ್ ಇದ್ದೇನೆ ರೀ, ನನ್ನ ಕೈ ಆಕ್ಸಿಡೆಂಟ್ ಆದ್ರೆ ನಾನು ಡ್ರೈವರ್ ಅಲ್ಲ ಅಂತ ಅದು ಯಾರು ಕೇಳೋದಿಲ್ಲ. ಕಾನೂನು ಎಲ್ಲರಿಗೂ ಒಂದೇ. ಆದ್ದರಿಂದ ಇಂತಹ ಕರಾಳ ಶಾಸನ ತರೋಕ್ಕಿಂತ ಮೊದಲೇ ಅವರು ಕಿ ತಿಳ್ಕೊಬೇಕಾಯ್ತು. ಒಂದು ನಾಲ್ಕು ಸಂಘಟನೆ ಮಂದಿ ಒಳಗೆ ಈ ಕಾಯ್ದೆಯನ್ನು ಅಮೆಂಡ್ಮೆಂಟ್ ಮಾಡಿದ್ರೆ ನಡೀತದೆ ಹೆಂಗೆ ಅಂತೇಳಿ. ಅದನ್ನು ಬಿಟ್ಟು ಲೋಕಸಭಾ ರಾಜ್ಯಸಭಾ ಮಾಡಿ ರಾಷ್ಟ್ರಪತಿ ಒಂದು ಅಂಕಿತ ಹಾಕಿ ಕಾನೂನನ್ನು ಲಾಗೂನು ಮಾಡಿಬಿಟ್ರು. ಈಗ ಹೇಳ್ತಾರೆ ನಾವು ಸ್ಥಗಿತಿಟ್ಟೇವೆ, ಆಮೇಲೆ ನಿಮಗೆಲ್ಲ ಇದನ್ನು ನೋಡ್ಕೊಂಡು ಇದನ್ನು ಮುಂದುವರಿಸ್ತೇವೆ ಅಂತ ಹೇಳ್ತಾರೆ. ಯಾವುದಕ್ಕಾಗಿ ಏನದೆ? ಇದುವರೆಗೂ ಒಂದು ಪ್ರ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಲಿ, ಕಾನೂನು ಮಂತ್ರಿ ಆಗಲಿ, ಅಥವಾ ಹೋಮ್ ಮಿನಿಸ್ಟರ್ ಆಗಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಆದ್ದರಿಂದ ನಾನೂ ಸಹ ಇವರಿಗೆ ನಮ್ಮ ಇದ್ರ ಮೇಲಿಂದ ಅನುಭವ ಬರಬೇಕಪ್ಪ ಅಂದ್ರೆ ಅಮಿತ್ ಶಾ ಅವ್ರಿಗೂ ಒಂದು ಗಾಡಿನ ಕೊಟ್ಟು ಕಳಿಸ್ಬೇಕಂತ ಮಾಡೇನೆ. ಯಾವ ರೀತಿ ಗಾಡಿ ಕೊಡ್ತೇನಪ್ಪ ಅಂದ್ರೆ ನಮ್ಮ ಹುಬ್ಬಳ್ಳಿಯ ಸಂಸದರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಅವ್ರದೇ ಪ್ರಹ್ಲಾದ್ ಜೋಶಿ ಆ್ಯಂಡ್ ಬ್ರದರ್ಸ್ ಅವ್ರದೇ ಒಂದು ವೈಭವ್ ಇಂಡಸ್ಟ್ರೀಸ್ ಅಂತ ಐತಿ. ಆ ವೈಭವ್ ಇಂಡಸ್ಟ್ರೀಸ್ನೊಳಗೆ ಏನು ತಯಾರಾಗ್ತೈತಪ್ಪ ಅಂದ್ರೆ ಪ್ರಾಡಕ್ಟ್ ಕಸ್ಬರ್ಗಿ ಮತ್ತು ಪಿನಾಯಿಲ್. ಅದನ್ನು ನಾನು ಲೋಕಸಭಾ ಮತ್ತು ರಾಜ್ಯಸಭಾ ಕಳಿಸ್ತೇನೆ. ಒಂದು ಹತ್ತು ಟನ್ ಗಾಡಿ ಅವ್ರ ಕೈಯಾಗ ಕೊಡ್ತೇನೆ. ಕೊಟ್ಟು ಆಮೇಲೆ ಅಲ್ಲಿ ಗಾಡಿ ಲೋಡ್ ಮಾಡಿಸಿ ಪಾರ್ಲಿಮೆಂಟಿಗೆ ಕಳಿಸ್ಕೊಡ್ತೇನೆ ಅವ್ರ ಕೈಯಾಗಿಂದ. ಅವರು ಒಂದು ಸ್ವಲ್ಪ ರುಚಿ ನೋಡಲಿ. ಈ ಪಾರ್ಲಿಮೆಂಟ್ನೊಳಗೆ ಇದು ಅಮೆಂಡ್ಮೆಂಟ್ ಶಾಸನ ಮಾಡೋಕ್ಕಿಂತ ಮೊದಲು ಹುಬ್ಬಳ್ಳಿಯಿಂದ ಹೋಗ್ಬೇಕಾದ್ರೆ ಮಹಾರಾಷ್ಟ್ರ ಬಾರ್ಡರ್ನೊಳಗೆ ಚೆಕ್ ಪೋಸ್ಟ್ಗಳು ಹತ್ತಾವ, ಆ ಪೊಲೀಸ್ ಎಂಟ್ರಿ ಹತ್ತೈತಿ, ಆ ಆರ್ ಟಿ ಒ ಬಾರ್ಡರ್ ಗೊತ್ತಾಗ್ತೈತಿ. ಇವರು ಒಂದು ಸ್ವಲ್ಪ ಮಜಾ ನೋಡ್ಲಿ. ಬರೇ ಮನೆ ಒಳಗೆ ಫೈವ್ ಸ್ಟಾರ್ ಹೋಟೆಲ್ದು ಊಟ ಮಾಡೋದ್ರಾಗ ಅರ್ತಿಲ್ಲ. ನಮ್ಮಂಗ ದಾಲ್ ರೊಟ್ಟಿ ತಿನ್ಲಿ ಅವರು, ದಾಲ್ ರೊಟ್ಟಿ ತಿನ್ಲಿ. ಆಮೇಲೆ ಮುಂದೆ ಬಾಂಬೆ ಗಿಂಬೆ ಪಾಸ್ ಆಗೋತ್ನಾಗ ಗೋಡ್ ಬಂದರ್ ರೋಡ್ ಪಾಸ್ ಆಗೋತ್ನಾಗ ವಡಾಪಾವ್ನು ತಿನ್ಲಿ. ಆಮೇಲೆ ರಾಜಸ್ಥಾನ್ ಗುಜರಾತ್ ಅಡ್ಡಾಡ್ಲಿ. ಬಾರ್ಡರ್ ಒಳಗೆ ಎಂಟ್ರಿ ಏನೈತಿ, ಯಾವ ರೀತಿ ಗಾಡಿಗಳು ಆಕ್ಸಿಡೆಂಟ್ ಆಗ್ಯಾವ, ಯಾವ ರೀತಿ ಹರಾಸ್ಮೆಂಟ್ ಐತಿ, ಇದೆಲ್ಲ ಅನುಭವ ಬರ್ಬೇಕು ಅವ್ರಿಗೆ. ಆಮೇಲೆ ಅದೇ ಹಾದಿ ಮೇಲೆ ಇವರು ಡ್ರೈವರ್ ಗತೆ ಜೀವನದೊಳಗೆ ಮಲ್ಕೊಳ್ಳಿ, ಸ್ವಲ್ಪ ಸೊಳ್ಳೆನೂ ಕಡೀಲಿ ಅವ್ರಿಗೆ, ಅವ್ರದ್ದು ರಕ್ತ ಹೀರ್ಲಿ. ಅಂದ್ರೆ ಇವರಿಗೆ ಡ್ರೈವರ್ ಬಗ್ಗೆ ಅನುಕಂಪ ಬರ್ತದೆ. ಇಲ್ಲ ಅಂದ್ರೆ ಇವರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಡ್ರೈವರ್ ಅಂದ್ರೆ ಒಂದು ಮಾನ್ಯತೆನೇ ಇಲ್ಲ ಅವನಿಗೆ. ಆ ರೀತಿಯಾಗಿ ಕಠೋರ ಮಾಡಿದ್ದಾರೆ. ಇವ್ರ ಕಾರ್ ಡ್ರೈವರ್ ಬಂದ್ರು ಸುಧಾನು ಇವ್ರು ಪಾರ್ಲಿಮೆಂಟಿಗೆ ಬರಕ್ ಆಗುದಿಲ್ಲ. ಎಲ್ಲದಕ್ಕೂ ಕಾರ್ ಡ್ರೈವರೇ ಬೇಕು. ಇವತ್ತು ಪೊಲೀಸ್ ಸ್ಟೇಷನ್ನೇ ಇರಲಿ ಅಥವಾ ಯಾವುದೇ ಅಧಿಕಾರಿ ವರ್ಗದವನೇ ಇರಲಿ, ವಿದೌಟ್ ಕಾರ್ ಡ್ರೈವರ್ ಯಾರು ಗಾಡಿ ಮುಟ್ಟುದಿಲ್ಲ, ಮನೆಗೆ ಹೋಗುದಿಲ್ಲ, ಬರುವುದಿಲ್ಲ. ಒಟ್ಟು ಡ್ರೈವರ್ ಇಲ್ಲದೆ ಲೈಫ್ ಇಲ್ಲ. ಇವತ್ತು ದೇಶದೊಳಗೆ ಯುದ್ಧಕ್ಕೂ ಹೋಗ್ಬೇಕಂದ್ರೂ ಸೈನಿಕರನ್ನ ಹಾಕೊಂಡು ಸರಕು ಸಮಾಜ ಹೇರ್ಕೊಂಡು ಹೋಗೋನೆ ಫಸ್ಟ್ ಡ್ರೈವರ್. ಡ್ರೈವರಿಗೆ ಕೊಡುವಂತ ಮಾನ್ಯತೆ ಇದು ದೇಶದಲ್ಲಿ ಬರಬೇಕು, ಗೌರವ ಕೊಡಬೇಕು ಅಂತೇಳಿ ನಮ್ಮ ಈ ಅಭಿಪ್ರಾಯ ಅದ. ಆ ರೀತಿಯಾಗಿ ಈ ನಿಟ್ಟಿನೊಳಗೆ ಹೇಳ್ತೀವಿ ಇರ್ತೇನೆ. ಅವರಿಗೆ ಸುಧಾನು ಗೃಹ ಮಂತ್ರಿಗಳು ಇನ್ನಾದರೂ ಕಾನೂನು ಮಂತ್ರಿಗಳು ಈ ಕಾಯ್ದೆಯನ್ನು ಹಿಂಪಡೆದು ಇದನ್ನು ಮೊದಲಿದ್ದ ಹಾಗೆ ಮಾಡಬೇಕು. ತ್ರೀ not four A ಮೊದಲು ಏನಿತ್ತು ಕಾನೂನು ಅದನ್ನೇ ತರಬೇಕು. ಎಲ್ಲ ರೀತಿ ಯದ್ವಾತದ್ವಾ ಇದನ್ನು ಕಾನೂನನ್ನು ಬದಲಾವಣೆ ಮಾಡೋಕ್ಕಿಂತ ಮೊದಲು ಕೂಲಂಕುಷವಾಗಿ ಕಾನೂನು ತಜ್ಞರಾಗಲಿ, ಇದಕ್ಕೆ ಸಂಘ ಸಂಘಟನೆಗಳಿದ್ದಾವೆ, ಅದರೊಳಗೆ ವಿಚಾರ ವಿನಿಮಯ ಮಾಡಿ ಈ ಭಾರತೀಯ ನ್ಯಾಯ ಸಂಹಿತ ಇದು ಏನಿತ್ತು ಹೊಸದಾಗಿ ಮಾಡಿದಾರ ಅದ್ರೊಳಗೆ ಸರಿಯಾಗಿ ಅವರು ವಿಚಾರ ವಿಚಾರ ಮಾಡಿಕೊಂಡು ಕಾಯ್ದೆ ಕಾನೂನುಗಳನ್ನು ಪಾಸ್ ಮಾಡ್ಕೋಬೇಕಾಗಿ ನಾ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಕ್ಕೂಟ ರಚನೆ ಮಾಡಿವಿ. ಇದು ಸಾಂಕೇತಿಕವಾದಂಥ ಹೋರಾಟ. ಮುಂಬರುವ ದಿನಗಳಲ್ಲಿ ಮಾ ಉಗ್ರವಾದಂಥ ಹೋರಾಟ ಆಗ್ಬೋದು, ಜೈಲು ಭರೋ ಕಾರ್ಯಕ್ರಮ ಆಗ್ಬೋದು, ನಮ್ಮ ಧರಣಿ ಸತ್ಯಾಗ್ರಹ ಆಗಿರ್ಬೋದು, ರಸ್ತಾ ರೋಕ ಆಗಿರ್ಬೋದು, ಇಂಥ ಅನೇಕ ಅನೇಕ ಕಾರ್ಯಕ್ರಮಗಳ ಮುಂಬರುವ ದಿನಗಳಲ್ಲಿ ನಾವೆಲ್ಲ ಹಾಕೋತೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗೈತಿ. ಮುಂಬರುವ ದಿನಗಳಲ್ಲಿ ಈ ಸರ್ಕಾರ ಇದಕ್ಕೆ ಕೂಡಲೇ ಬಗ್ಲಿಲ್ಲ ಅಂತಂದ್ರೆ ನಾವು ಹೆಂಗ್ ಬಗ್ಗಿಸ್ಬೇಕು ಅನ್ನೋದು ಇವತ್ತು ಕಾರ್ಮಿಕರು, ಇವತ್ತು ರಿಕ್ಷಾ ಚಾಲಕರಾಗಿರ್ಬೋದು, ಟ್ರಕ್ ಚಾಲಕರಾಗಿರ್ಬೋದು, ಮಾಲಕರಾಗಿರ್ಬೋದು, ಟಮ್ ಟಮ್ ಆಗಿರ್ಬೋದು, ಟಾಟಾ ಎ ಸಿ ಆಗಿರ್ಬೋದು, ಟ್ಯಾಂಕರ್ಗಳಾಗಿರ್ಬೋದು, ನಿಮ್ಮ ಗುಡ್ಸೆಟ್ ಲಾರಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಎರಡ್ ಸಾವಿರ ಇಪ್ಪತ್ನಾಲ್ಕು ಏನೊಂದು ಈ ಹೊಸ ಕಾಯ್ದೆ ಆಟೋ ಚಾಲಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಒಟ್ಟಾರೆ ಈ ದೇಶದಲ್ಲಿ ಎಲ್ಲ ಚಾಲಕರಿಗೆ ಅನ್ಯಾಯವಾಗಿ ಈ ಅಘೋರವಾದ ಈ ಕಾಯ್ದೆ ತಂದಿದ್ದಾರೆ. ಈ ಕಾಯ್ದೆಯನ್ನು ಯಾವ ಚಾಲಕರು ಕೂಡ ಒಪ್ಪುವಂಗಿಲ್ಲ. ಇಷ್ಟೆಲ್ಲ ಕಷ್ಟ ಇದ್ರು ಆಟೋ ಚಾಲಕರಿಗೆ ಅವರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳದೆ ಆ ಕಷ್ಟದ ಮೇಲೆ ಬರಿ ಮೇಲೆ ಬರಿ ಎಳೆದಂತಾಗಿದೆ. ಆದ ಕಾರಣ ಈ ಒನ್ not six ಕಾಯ್ದೆ ಹಿಟ್ ಅಂಡ್ ರನ್ ಕೇಸ್ ವಾಪಸ್ ತಕ್ಕೋಬೇಕು, ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ. ಇದರಲ್ಲಿ ಎಲ್ಲಾ ಚಾಲಕರ ಪರವಾಗಿ, ಆಟೋ ಚಾಲಕರಾಗಿರ್ಬೋದು ಮತ್ತು ಲಾರಿ ಚಾಲಕರಾಗಿರ್ಬೋದು, ಎಲ್ಲ ಚಾಲಕರ ಪರವಾಗಿ ನಾವು ಈ ಈ ಸ್ಟೇರಿಂಗ್ ಚೋಳ ಆಂದೋಲನಕ್ಕೆ ಮುಷ್ಕರಕ್ಕೆ ನಾವು ಎಲ್ಲ ಸಪೋರ್ಟ್ ಮಾಡಿದ್ದೇವೆ. ಆದ ಕಾರಣ ಈ ಕಾಯ್ದೆ ವಾಪಸ್ ತಗೊಳ್ಳೋವರೆಗೆ ಉಗ್ರವಾದ ಹೋರಾಟ ಎಲ್ಲ ಚಾಲಕರ ಒಡನೆ ಕೂಡಿ ಇನ್ನು ಮರುದಿನಗಳಲ್ಲಿ ಹೋರಾಟ ಮಾಡ್ತೇವೆ. ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಕಾಶ ಉಳ್ಳಾಗಡ್ಡಿ.
ಕ್ಷಣ ಕ್ಷಣ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.